ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯ ಆವರಣದಲ್ಲಿಂದು ಆಯೋಜಿಸಲಾಗಿದ್ದ ಸಚಿವ ಎನ್. ಎಸ್. ಬೋಸರಾಜು ಅವರ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮಕ್ಕೆ ವಿಧಾನಸಭಾಧ್ಯಕ್ಷ ಯು.ಟಿ. ಖಾದರ್ ಚಾಲನೆ ನೀಡಿದರು. ಸಚಿವರಾದ ಎಚ್. ಕೆ. ಪಾಟೀಲ್, ಶಿವರಾಜ್ ತಂಗಡಗಿ, ತೆಲಂಗಾಣ ಉಪಮುಖ್ಯಮಂತ್ರಿ ಮಲ್ಲುಭಟ್ಟಿ ವಿಕ್ರಮಾರ್ಕ, ಸಚಿವ ವಾಕಿಟಿ ಶ್ರೀಹರಿ, ಸಂಸದ ಜಿ. ಕುಮಾರ್ ನಾಯ್ಕ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಆರಾಮಾಗಿ ತಾವೆಲ್ಲರೂ ಕೂಡ ಹಿಂದ್ಗಡೆ ಇನ್ನೂ ಕೂಡ ಸಾಕಷ್ಟು ಆಸನಗಳ ವ್ಯವಸ್ಥೆ ಇದೆ.
ರವರು ಸನ್ಮಾನ್ಯ ಸಭಾಧ್ಯಕ್ಷರು, ಕರ್ನಾಟಕ ವಿಧಾನ.
ದಿನೋತ್ಸವದ ಅಂಗವಾಗಿ ಕೊನೆಗೊಳ್ತಾ ಇರುವಂತಹ ಗ್ರಂಥದ.
ಬಳಿಕ ಯು.ಟಿ. ಖಾದರ್, ಜನಸೇವೆಯನ್ನು ಆದ್ಯತೆಯ ವಿಷಯವಾಗಿ ಪರಿಗಣಿಸುವುದು ಪ್ರಜ್ಞಾವಂತ ರಾಜಕಾರಣಿಗಳಿಗೆ ಅತ್ಯಂತ ಪ್ರಮುಖ ವಿಚಾರ ಎಂದು ತಿಳಿಸಿದರು.
ಯಾಕಂತ ಹೇಳಿದ್ರೆ ನನಗೆ ಯಾವುದೇ ರಾಜ್ಯಕ್ಕೆ ನಾನು ಅವತ್ತು ನನಗೆ ಯಾವುದೇ ರಾಜ್ಯಕ್ಕೆ ಈಗೆಲ್ಲ ಸಭಾಧ್ಯಕ್ಷನಾಗಿ, ನಾನು ಸಭಾಧ್ಯಕ್ಷನಾಗಿ ನಾನೀಗ ಪ್ರತಿಪಕ್ಷದವರು, ನಾನು ಮಿತ್ರನಾಗಿದ್ದೇನೆ ರಾಜ್ಯಕ್ಕೆ ಸಭಾಪತಿಯಾಗಿ. ಆದರೆ ನನ್ನ ಕೆಲಸ ಸಭಾಧ್ಯಕ್ಷನಾಗಿ ನನ್ನ ಕೆಲಸ ಕಾರ್ಯಗಳಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಸಂವಿಧಾನಕ್ಕೆ ಅನುಗುಣವಾಗಿ ನಡ್ಕೊಂಡು ಹೋಗುವುದು.
ಎಚ್. ಕೆ. ಪಾಟೀಲ್, ನೀರಾವರಿ ವಿಚಾರಗಳಿಗೆ ಸಂಬಂಧಿಸಿದಂತೆ ಬೋಸರಾಜು ಅವರ ಒಳನೋಟಗಳು ಅತ್ಯಂತ ಪ್ರಸ್ತುತವಾಗಿವೆ ಎಂದರು.
ಅವರ ಧರ್ಮಪತ್ನಿ ಶ್ರೀಮತಿ ಕೃಷ್ಣಾವಣಿ ಬೋಸರಾಜ್ ಅವರು ವಿಶೇಷ ಕಾರಣ. ಅವರ ಆತಿಥ್ಯ, ಅವರ ಒಂದು ಸೇವೆಗಳು, ಬೋಸರಾಜ್ ಅವರ ವಿಶೇಷ ಸೇವೆಗಳು ಇವತ್ತು ಜನರ ಪ್ರೀತಿಯನ್ನು ಗಳಿಸಿಕೊಂಡಿವೆ.
ಶಿವರಾಜ್ ತಂಗಡಗಿ, ಉತ್ತರ ಕರ್ನಾಟಕ ಭಾಗದ ಹಲವು ಸಮಸ್ಯೆಗಳಿಗೆ ಬೋಸರಾಜು ಅವರು ದನಿಯಾಗಿದ್ದಾರೆ ಎಂದು ಹೇಳಿದರು.
ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು, ನಮ್ಮ ಭಾಗದ ರೈತರು ನೆಮ್ಮದಿಯಿಂದ ಬದುಕಬೇಕು ಅಂತಂದು ಇವತ್ತ ತುಂಗಭದ್ರಾ ICC ಅಧ್ಯಕ್ಷ ನಾನಿದ್ರು ನನಗೆ ಹಲವಾರು ನೀರಾವರಿ ವಿಚಾರವನ್ನ ಸಲಹೆಯನ್ನು ಕೊಡುವಂತಾರೆ ಯಾರಾದ್ರೂ ಹಿರಿಯರಿದ್ರೆ ಅದು ಎನ್.ಎಸ್. ಬೋಸರಾಜ್ ಸಾಹೇಬರು ಅನ್ನೋ ಮಾತನ್ನ ನಾವು ಇಲ್ಲಿ ಹೇಳಬೇಕಾಗತ್ತೆ ಬಂಧುಗಳು.